ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಮ ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದ್ ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ ಸಂಬಂಧ
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡ್ ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನಿಗೆ ಮಕ್ಳಾಗ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್ ಹೆಂಡತಿ ಪ್ರಾಬ್ಲಮ್. ಹಲೋ,
ಆ
ಹೆಂಡತಿ ಪ್ರಾಬ್ಲಮ್ ಗಂಡನ್ ಪ್ರಾಬ್ಲಮ್ ಸರ್ ಅವ್ರಿಗೆ?
ಅವರಿಬ್ಬರಿಗಿಂತ ನಿನ್ಗೆ ಪ್ರಾಬ್ಲಮ್ ಆಗ ಆಡ್ತೀಯಲ್ಲ ಯಾಕೆ? ನಾನು ಹೇಳಿಲ್ಲ ಅವ್ರಿಗೆಲ್ಲ, ಅವರಿಬ್ಬರಿಗೂ
ಏನಂತ
ನಾನೆಲ್ಲ ಹೇಳಿದೀನಿ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಮೇಲೆ ಬರ್ರಿ ಅಂತ ಹೇಳಿದೀನಿ.
ಟ್ರೀಟ್ಮೆಂಟ್ ಕೊಡೋದಿರ್ಲಿ, ಆ ಆಸ್ಪತ್ರೆಗೆ ಬಂದಿದಾಗ ನೀನು ಅಮ್ಮಂಗೆ ಏನ್ ಮಾಡಿದ್ಯಾ ನೀನು?
ಹಾ
ಆ ಆ
ಸ್ಕ್ಯಾನಿಂಗ್ ಮಾಡಿದ್ದೆ. ಸ್ಕ್ಯಾನಿಂಗು
ಎಲ್ಲಿಗೆ
ಆ
ಎಲ್ಲಿಗೆ ಮಾಡಿದಪ್ಪ ಸ್ಕ್ಯಾನಿಂಗು?
ಅವ್ನ್ ತಾಯಿನಾಕೆ ಲಾಸ್ಟಿಗೆ ಹಾಕಿ ಟ್ಯಾಪ್ ಹಾಕಂಗ್ ಮಾಡ್ತಾನೆ ನನ್ನ ಮಗ.
ಹಲೋ, ಸ್ಕ್ಯಾನಿಂಗು ಎಲ್ಲಿಗೆ ಮಾಡಿದಪ್ಪ?
ಹಲೋ, ಇದು ಗುದದ್ವಾರ ಮಾಡಿದ್ದೆ.
ಹಂಗಂದ್ರೆ? ಹಲೋ,
ಅವೆಲ್ಲ ಇಂಗ್ಲೀಷ್ನಾಗ ಹೇಳ್ಬೇಕು, ನಿನ್ಗೆ ಗೊತ್ತಾಗಲ್ಲ. ಅವಿದ್ಯಾವಂತ ನಿನ್ಗೆ ಗೊತ್ತ, ಇಂಗ್ಲೀಷ್ನಾಗ ಹೇಳಿ ಗೊತ್ತಾಗತ್ತಾ?
ಮತ್ತೆ ಇಂಗ್ಲೀಷ್ನಲ್ಲೇ ಹೇಳು.
ನೀವು ಎಜುಕೇಶನ್ ಮಾಡಿದ್ದೀರಾ?
ಹಾ ಹಾ
ಎಜುಕೇಶನ್ ಮಾಡಿದಿರಾ ನೀವು?
ಏ ಮಾ ಹೇಳಯ್ಯೋ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಗುದದ್ವಾರ ಹಟ್ಟುವ ಹಿನಿ ಹೊಟ್ಟೆಗೂ ಹೋಯ್ತೆ ಆಮೆ ಅವ್ರಿಗೆ ಮಾ ಇವಾಳೆ ಹುಚ್ಚಿನ ಹಾಳಣ್ಣ.
ಹಾ, ಏನದು
ಇಲ್ಲ ಆಚೆ ಕಡೆ ಚಾಪೆ ಹಾಕ್ತಾರೆ, ಕರೆಕ್ಟಾಗಿ ಹೇಳಿದ್ರೆ, ಕನ್ನಡದಾಗ ಹೇಳಿದೆ.
ಸರ್? ಕನ್ನಡದಾಗ ಅರ್ಥ ಆಗಂಗೆ ಹೇಳಿ ಸರ್ ನಮ್ಗೆ.
ಇನ್ನ ಚಳಿ ಕಮ್ಮಿ ಆಗಿಲ್ಲ.
ಥೋ ಸರ್, ಪ್ಲೀಸ್ ಸರ್, ನಾವ್ ಏನಕ್ಕ ಪ್ರಾಬ್ಲಮ್ ಆಗಿದ್ದೀವಿ, ಅದು ಅರ್ಥ ಆಗಂಗೆ ಕನ್ನಡದಾಗ ಹೇಳಿ ಸರ್, ಪ್ಲೀಸ್ ಸರ್.
ಹಾ, ಒಟ್ಟಿಗೆ ಹಾಕ್ತೀನಿ ವಿಹಾಲ್ನೇ ಬಟ್ಟೆ ಹುಸ್ತಾನ.
ಏ ಸರ್, ಕನ್ನಡದಾಗ ಹೇಳ್ತೀರಾ
ಕನ್ನಡದಾಗ ಹೇಳಿದ್ರೆ ಚಾಪೆ ಕೊಡ್ತಾರೆ ಆಚೆ ಕಡೆ.
ಸರ್? ಅವ್ರಿಗೆ ಗ ಏನು ಹೆಂಡತಿ problem, gents problem, ladies problem sir ಅದು.
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾಂ, ನಾನು ಬಂದೆ ನಿಂತಿಕಕ್ಕೆ ಇಲ್ಲ.
ತಾಯಿನ ಕ್ಯಾಯ, ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ರಿಗೆ ಆಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತಿ.
ಹಲೋ,
ಥೋ ನಮ್ಮ ಏನ್ ಮಾತು ಅಂತ ಆಡ್ತಾನೆ ನಮ್ಮ.
ಮತ್ತೀಗ ಅವ್ರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನ್ ಬಂದೆ, ನಿನ್ ತಿಕ್ಕಕ್ಕೆ ಇಲ್ಲ ಶಾಪ್ ಒಳಗೆ ಹಾಕೊಂಡು.
ಶ್ಯಾಂಪ್ ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ ಶಾಂಪು ಜಾರ್ತೈತಿ.
ಶಾಪ್ ಲೇ ಶಾಪ್ ಶಾಂಪು ಅಲ್ಲ ಕಣಯ್ಯ, ನಿನ್ನ ಡಾಕ್ಟ್ರು ಶಾಪ್ ಅಲ್ಲ ಕಣ್ ನಿನ್ ತಿಕ್ಕಕ್ಕೆ ನಾ ಬಂದು ನಾನು.
ಹಾ ಶಾಂಪು ಇದು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಆ
ಶಾಂಪು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ.
ಹ್ಮ್ ಹಂಗಾರೆ ಏನೋ ಒಂದು ಐಟಮ್ ಬಂತು, ಬೆಳಗ್ಗೆ ಮಾಡಿ. ಇವಾಗ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ.
Hello sir.
Hello ನಾ ನಮಸ್ಕಾರ ನರಸಿಂಹಣ್ಣ.
ನಮಸ್ಕಾರ, ಯಾರು ಹೇಳಿ?
ಏ ನಾನಣ್ಣ ಕಿಶೋರು.
ಕಿಶೋರ್.
ಏನಣ್ಣ ಇದು ಈ ಥರ ಈಗ ಮಾಡಿದ್ದೀರಾ, ಈಗ ಹೆಂಗಣ್ಣ ಇದು?
ಏನು ಹೇಳಿ?
ಅದೇ ಅವ್ರು ನಿಮ್ಮ ಹೆಂಡ್ತಿ ಲಲ್ಲಿ ಅವರು ಮದುವೆ ಮಾಡ್ಕೊಡ್ತಾರ ನಮ್ಮ ಯಜಮಾನ್ರು ನನಗೆ ಅಂತ ಹೇಳಿದ್ದಾರೆ, ಮಾಡ್ಕೊಡ್ತೀರಣ್ಣ ನನಗೆ ಮದುವೆನ ಲಲ್ಲಿ ಅವ್ರನ್ನ, ನಿಮ್ಮ ಹೆಂಡ್ತಿಯವ್ರನ್ನ?
ಹಾಂ, ನಿಮ್ಮ ಅಲ್ಲ, ನಾವು ನಾವು ಕೊಡೋಣ.
ಹಾಂ
ಓಯ್ ಅನ್ನ ತಿಂತೆ ಎಷ್ಟು ತಿಂತೇನೆ ನಾನು ಮದುವೆ ಮಾಡ್ಕೊಡೋಣ ಅವಳನ್ನ.
ಅಣ್ಣ ಅವರು ಹೇಳಿದ್ರು.
ಅವರು ಸ್ವಲ್ಪ ಇದನ್ನ ಇದನ್ನ ನಾವೇನೋ ದಾಖಲಾಗಿರ್ತೀವಿ ಇಲ್ಲಿ.
ಹಲೋ ಅಣ್ಣ, ಅಣ್ಣ ಹಲೋ ಅಣ್ಣ,
ಅಣ್ಣಗ್ ನಾನ್ ಪುಣ್ಯಕ್ಕ.
ಹಲೋ ಅಣ್ಣ, ಈಗ ಅವ್ರನ್ನ ಮದುವೆ ಮಾಡ್ಕೊಡ್ತೀರಾ ನೀವು? ಒಪ್ಕೊಂಡಿದ್ದೀರಾ ಮದುವೆಗೆ?
ಏ ನೀವು ಮದುವೆ ಆಗೋರು ನೀನ್ ಹೆಂಗಾರ ಮಾಡ್ಕ, ನಾನ್ ಮದುವೆ ಮಾಡ್ಕೊಡಕ ನೀನ್ ಗುಂಜಿ ಮಾಡ್ಕೊಡೋಣ.
ಏ ಅಲ್ಲ ರೀ, ಅವರು ನೀವು ಮೋಸ ಮಾಡಿ ನಿಮ್ಮ ಹೆಂಡತಿಯರಿಗೆ ಬಿಟ್ಬಿಟ್ಟಿದ್ದೀರಂತಲ್ಲ, ಅವ್ನ ಮಗು ಐತೆ, ಆ ಮಗುಗ್ ಬಾಳ್ ಕೊಡ್ತಿದೀವಿ, ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಬಾಳ್ ಕೊಡ್ತಾ ಇದೀವಿ ಇಬ್ರಿಗೂನು. ಈಗೇನ್ ನೀವು ನೀವು ಒಪ್ಪಿ ಮದುವೆ ಮಾಡ್ಕೊಡ್ತೀರಾ ಅವ್ರನ್ನ ನಮ್ಗೆ? ಅವರು ನಮ್ಮ ಯಜಮಾನ್ರನ್ನ ಕೇಳ್ಬೇಕು. Narasimharaju, B N Narasimharaju,
B N Narasimharaju, late Narasiyappa.
late Narasiyappa.
ಕೆಲಸ ಹೋದ್ಮೇಲೆ ಒಂಥರ ಜ್ಞಾನ ಕೆಟ್ಟು ಹೋದಂಗೆ.
ಅಣ್ಣ
ಅಮ್ಮನ ಅಣ್ಣನ ನಾನು ಯಾವ ಅಡ್ರೆಸ್ ಅಂತ ನಾನು ಅಡ್ರೆಸ್ ಹೇಳಕ್ ಹೋಗ್ತಾ ಇದ್ದಿಲ್ಲ ಅಂತ.
ಅಲ್ಲಣ್ಣ, ಈಗ ಮದ್ವೆ ಯಾವ ಇಕ್ಕಣ್ಣ?
ಓಯ್ ಮದುವೆ ಯಾವಾಗನ ಇಕ್ಕೆ ಎಲ್ಲ ಮಾಡಿ ಅದಕ್ಕೆ ನನ್ಗೆ ಕೇಳ್ತಿ. ಅವ್ರು ಅವ್ರು ಕೇಳೋದು ಅವ್ರು ಯಾರೋ ಲಲ್ಲಿನ ಅವ್ರ ಅವ್ವನ್ನ ಅವ್ರ ಅಪ್ಪ ಅವ್ರ ಅವ್ರ ಗಂಡ ಯಾರ ಯಾರನ್ನ ಇದ್ರೆ.
ಅಣ್ಣ ಅವ್ರೇನಂದ್ರು ಗೊತ್ತಾ, ನಮ್ಮ ಯಜಮಾನ್ರು ಕೇಳ್ಬೇಕು ಅಂದ್ರು.
ನೀನ್ ಲವ್ ಮಾಡ್ತಾ ಇದ್ಯಾ?
ನಾನು ನೀವು ಫಸ್ಟ್ ಲವ್ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೀರಂತಲ್ಲ, ಈಗ ನಾನು ನಮ್ಮ ಫ್ರೆಂಡ್ ಇಬ್ರು ಸೇರಿ ಲವ್ ಮಾಡ್ತಾ ಇದೀವಿ, ಇಬ್ರು ಮದ್ವೆ ಆಗ್ತೀವಿ ಅವ್ರನ್ನ.
ಹಾ, ಇಬ್ರು ಮದುವೆ ಆಗ್ತೀರಾ?
ಹ್ಞೂ, ಇಬ್ರು ಮದ್ವೆ ಆಗ್ತೀವಿ. ನೀವು ಒಪ್ಕೊಂಡ್ರೆ ಮಾ ನೀವು ಒಪ್ಕೊಂಡ್ರೆ ಮಾತ್ರ.
ಹಾ ಹಾ, ಇಬ್ರು ನಮ್ ಕಡೆ ಸೈಡ್ ಆಗ್ಲವ ಕಿತ್ಕೊಂಡ್ ಮೂಕಿ ಹಚ್ಕೊಂಡ್ಬಿಟ್ರಿ ಅವ್ರು ಅವಳವ.
ಯಾಕಣ್ಣ ಈ ತರ ಮಾತಾಡ್ತಿದ್ಯಾ ನೀನು?
ಏ ಮತ್ತೆ ನಾನು ಯಾವ ನಾನು ಅವ್ಳು ಅವಳು ನನಗೆ ಆಗ್ಬೇಕಾಯ್ತು, ನಾನು ಅವ್ರಿಗೆ ಆಗ್ಬೇಕು. ನನಗೆ ಯಾಕೆ ಮಾಡಿದ್ದೆ ಫೋನ್ ನನಗೆ?
ಅಣ್ಣ ನೀವ್ ಎಳ್ಳೆ ಹೆಂಡ್ತಿ ಅಂತಲ್ಲ ನಿಮ್ಗೆ.
ಎರಡನೇ ಹೆಂಡ್ತಿನೂ ಇಲ್ಲ, ಒಂದೇ ಹೆಂಡ್ತಿನೂ ಇಲ್ಲ, ನಾನು ಇನ್ನ ಮದುವೆನೇ ಆಗಿಲ್ಲ.
ಹೌದಾ?
ಹಾ.
ಇನ್ನ ಎಷ್ಟಣ್ಣ ವಯಸ್ಸು ನಿಮ್ಗೆ?
ನನಗೆ ಹದಿನೆಂಟುವರೆ.
ಎತ್ತು ನಿನ್ ಬಾಯಿಗೆ ಮಣ್ಣಾಕ. ಅವಳನ್ನ ಪಾಪ ನಂಬಿಸಿ ಮೋಸ ಮಾಡಿ ಇವತ್ತು ಅವ್ರು ಕೂಳು ನೀರಿಲ್ದೆ ಅಲ್ಲಿತವ್ರು, ನಾವ್ ಹೆಂಗೋ ಬಾಳ್ ಕೊಡ್ತಿದೀವಿ ಅಂತ ಒಪ್ಕೊಂಡಿದೀವಿ ನಾವಿಬ್ರು.
ಏ ಕೊಡೋನು ಸಿಕ್ಕಾಕೊಂಡು ಎಪ್ಪನ ಹೋಗ್ರಿ ನೀವು. ನನ್ ನನಗೆ ಯಾಕೆ ಇದು ಫೋನ್ ಮಾಡ್ತೀರಾ?
ಅಣ್ಣ ನೀನು ಬಂದು ಮದುವೆ ಮುಂದೆ ನಿಂತು ಮದುವೆ ಮಾಡ್ಕೊಡ್ಬೇಕು, ಸಾಕ್ಷಿ ಹಾಕ್ಬಾರ್ದ ನೀನು?
ನನ್ ತೋಳ್ಗಳು ಸಾಕ್ಷಿ ಆಗ್ತೈತಿ. ಹ್ಮ್ ಏಕಾಯ್ ಹ್ಮ್ ಅದೇ ನನಗೆ ಮತ್ತೆ ನನಗೆ ಅವಳ ಅವಳು ಯಾರು ಅವಳು ಯಾರು ನನಗೆ ಹೆಂಗ್ ಗೊತ್ತು?
ಯಾಕಯ್ಯ ಅವನ ಅಮ್ಮನ್ನಕ್ಕೆ ಹಿಂಗ್ ಬೈತಿದೀಯಾ? ಅವಳು ನಿನ್ ಹೆಂಡತಿ ಅಂತಲ್ಲ, ಎಳ್ನೇ ಹೆಂಡತಿ.
ಹಾ, ಅವಳು ಒಂದು ಇದನ್ ಮಾಡ್ಬಿಟ್ರಿ ನೀನು. ನನ್ ನನಗೆ ಅವಳ ಮಗನೇ ನೋಡಿಲ್ಲ ನಾನು.
ಯಾಕೆ?
ಹಠಾತ್ ಹರಿಯಕ್ಕೆ
ಯೋ ಅವಾಗ ಕುಡ್ದೆಲ್ಲ ಇದ್ ಮಾಡಿದ್ಯಂತೆಲ್ಲ, ಯಾಕೆ ಕುಡ್ದು ಕುಡ್ದು?
ಇಲ್ಲಿ ನಮ್ಮ ಅಮ್ಮ, ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಮೇಷ ಸತ್ತೋಗ್ಯಾರಂತ ನಾವೆಲ್ಲ ಇಲ್ಲಿ ಗೋಳಾಡ್ಕೊಂಡು ಕೂತಿದ್ರೆ ಶಾಟ ಅಂತ ಮಾಡೋರು.
ಹಲೋ ಅಣ್ಣ, ಈಗ ಅಣ್ಣ ನಿನ್ನ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ಒಪ್ಕೊಂಡಿದ್ಯಾ ಮದ್ವೆಗೆ ಇಲ್ವೋ?
ಓ ಯಾರು ಯಾರು ಒಪ್ಕೊಳ್ಳೋದು? ನಾನು ನಾನು ನನಗೆ ಇನ್ನ ಮದುವೆ ಇಲ್ಲ.
ಯೋ ಅವು ಅಮ್ಮನ್ನ ಮೋಸ ಮಾಡಿ ಮಕ್ಳು ಮಾಡಿ ಬಿಟ್ಬಿಟ್ಟಿದ್ದೆಲ್ಲಯ್ಯ, ನಿನ್ ಮನೆ ಹಾಳಾಗೋಗ ಲೋಫರ್ ಸೋಳೆ ಮಗನೇ.
ನಿಮ್ಮ ಅಮ್ಮನ ಇದಕ್ಕೆ ನೀನು ಅಷ್ಟು ಅನುಕಂಪ ಐತೆ, ಶಾಟ ತಡೆಯಕ್ಕೆ ಫೋನ್ ಮಾಡ್ತೀಯ? ನಿನ್ ಇಷ್ಟ ಬಂದಾಗ ಹೆಂಗಾನ ಮಾಡ್ಕೊ ಹೋಗ್ರಿ, ನನಗೆ ಯಾಕೆ ಫೋನ್ ಮಾಡ್ತೀರಾ?
ಲೇ ಅವ್ನ ಅಮ್ಮನ್ ನೀನ್ ಒಪ್ಕೊಂಡ್ ಮದ್ವೆ ಮಾಡ್ಕೊಡ ಮುಂದೆ ನಿಂತ್ಕೊಂಡು.
ಏ ನನ್ ಗುತ್ತಿಗೆ ಮಾಡ್ಕೊಡ್ತೈತೆ. ಅವಳ ಅವಳೆ ಯಾರ ತವಲ ಇದು ಮಾಡಿ ಅರ್ಧ ಬರ್ಧ ದುಡ್ಡು ಇಸ್ಕೊಂಡಿದ್ದೀನಿ ಕೊಡಿಸ್ಬಾ ಅಂತ ಅಂತ ಅಂದಂಗೆ ನೀನು ಅದೇ ನನಗೆ
ಯಾರಣ್ಣ?
ತೊಗೊಂಡಿಗೆ ಅಣ್ಣ ನೀನು.
ಅಣ್ಣ ಬಿಡು, ಇಬ್ರು ಅಣ್ಣ ತಮ್ಮದಿರಿದ್ದಂಗೆ ಇಬ್ರು ಹಂಚ್ಕೊಂಡು ಹೋಗೋಣ.
ಹಾ, ಅಣ್ಣ ಹಂಚ್ಕೊಂಡು ನಿಮ್ಮ ಅಮ್ಮ ಅದೇ ನನಗೆ ದೊಡ್ಡ ಮಾತಾಡ್ದಂಗೆ ಮಾತಾಡ್ತೀಯ
ಅಣ್ಣ ಯಾಕಣ್ಣ ಈ ತರ ಮಾತಾಡ್ತಿದ್ಯಾ?
ಮತ್ತೆ?
ಅಲ್ಲ ಈಗ ಮುಂದೆ ನಿಂತು ಮದುವೆ ಮಾಡ್ಕೊಡ್ತೀಯೋ ಇಲ್ವಾ ಅಷ್ಟೇ ಹೇಳೋಣ.
ಯಾರಿಗೆ?
ನನಗೂ ಲಲ್ಲಿಯವ್ರಿಗೂ ಮದುವೆ ಮಾಡ್ಕೊಡ್ತೀಯಾ ಇಲ್ವಾ?
ನಾನು ಯಾರು ಮದುವೆ ಮಾಡ್ಕೊಡಕ್ಕೆ?
ತಡಿಯಪ್ಪ, ಅವ್ರ ಕೈಲೇ ಕೊಡ್ತೀನಿ, ಮಾತಾಡು. ಹಲೋ
ಹಲೋ,
ಏನು ಅಂದ್ರೆ
ನಾನ್ ಗುಂಜು ಅಂದ್ರೆ
ನಾನು ನಿನ್ನೆನೆ ಹೇಳಿದ್ನಲ್ಲ, ನಾನು ಇಬ್ರನ್ನ ಲವ್ ಮಾಡ್ತಾವ್ರೆ, ನನ್ನ ಮದುವೆ ಮಾಡ್ಕೊಡಿ ಅಂತ. ಈಗ ಬಂದಿದ್ದಾರೆ ನೋಡಿ, ನಾಳೆ ಮಂಗಳವಾರ ಮದುವೆ ಮಾಡ್ಕೊಂಬಿಡಣ.
ಹಾ, ಮದುವೆ ಮಾಡ್ಕೊಂಬಿಟ್ಟು ನಿಮ್ಮ ಅಮ್ಮ ಜಗಿಸ್ಕೊಂಬಿಟ್ಟು ಎತ್ತ ಹೋಗ್ರಿ, ನನಗೆ ಫೋನ್ ಮಾಡ್ತೀರಾ?
ಹ್ಞೂ, ನೀವು ಮುಂದೆ ನಿಂತ್ಕೊಂಡು ಮದುವೆ ಮಾಡ್ಕೊಡ್ಬೇಕು. ನೀವು ಎಷ್ಟೇ ಆಗ್ಲಿ ನನ್ನ ಮೊದಲನೇ ಗಂಡ ಅಲ್ವಾ?
ಹಾ, ಇಲ್ಲಿ ಇಲ್ಲಿ ನಮ್ಮ ದೊಡ್ಡಮ್ಮನ ಮಗ ತೀರೋಜವ್ರೆ, ಇಲ್ಲಿ ಮೊದಲು ಮದುವೆ ಮಾಡಕ್ಕೆ ಮಣ್ಣು ಮಾಡ್ಬೇಕು ಅಲ್ಲಿ ಹೋಗಿ ಕೊಟ್ನಳ್ಳಿ.
B N B N.